ಸ್ನೇಹಿತರೆ, ಈ ವಿಡಿಯೋ ನೋಡಿ.
ನಮಸ್ಕಾರ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನನ್ನ car first car love C K J three six three seven ಇದೇ ಗಾಡಿ. ಇವರೇ ಫೈಂಡ್ ಔಟ್ ಮಾಡ್ರವರು.
ಇವರು CJ Roy, ಬಹಳ ಖ್ಯಾತ ಉದ್ಯಮಿ, ಈ ಜನರ ಜೊತೆಗೆ ಬೆರೀತಾ ಇದ್ದಂತಹ ವ್ಯಕ್ತಿ. ಅವರು ದೊಡ್ಡ ಉದ್ಯಮಿಯಾಗಿ ಬೆಳೆಯೋಕೆ ಮೊದಲು ಮಾರುತಿ ಏಟ್ ಹಂಡ್ರೆಡ್ ಕಾರ್ನ ಬಳಸ್ತಾ ಇದ್ರು. ಅದು ಹೇಗೋ ಅವರ ಆಫೀಸ್ನವರ ಮೂಲಕ ಆ ಕಾರ್ ಯಾರ ಹತ್ರ ಇದೆಯೋ ಅವರನ್ನ ಪತ್ತೆ ಮಾಡಿ ಆ ಕಾರನ್ನ ವಾಪಸ್ ಹಣ ಕೊಟ್ಟು ಖರೀದಿ ಮಾಡಿದ್ದಾರೆ. ಆ ಕಾರ್ ಬಗ್ಗೆ ಅವರಿಗೆ ಅಷ್ಟು ಪ್ರೀತಿ ಇದೆ, ಕಳಕಳಿ ಇದೆ. ಅವರು ಕೊಟ್ಟಿರೋ ಲೆಕ್ಕಕ್ಕಿಂತ ಹೆಚ್ಚು ಆಸ್ತಿ ಇದೆ ಅನ್ನೋ ಕಾರಣಕ್ಕೆ ಆದಾಯ ತೆರಿಗೆ ಇಲಾಖೆಯ ಅಧಿಕಾರಿಗಳು ವಿಚಾರಣೆ ಮಾಡ್ತಾ ಇದ್ರು. ವಿಚಾರಣೆಯ ಸಮಯದಲ್ಲೇ ಪಿಸ್ತೂಲ್ನಲ್ಲಿ ಗುಂಡು ಹಾರಿಸ್ಕೊಂಡು ಸತ್ತು ಹೋಗಿದ್ದಾರೆ. ಇದನ್ನ ಇನ್ನಷ್ಟು ಡೀಟೇಲ್ ಆಗಿ ನೋಡೋಣ. C J Roy Confident Group ಅಂತ ಒಂದು ರಿಯಲ್ ಎಸ್ಟೇಟ್ ಕಂಪನಿಯ ಮಾಲೀಕರು. ಇತ್ತೀಚೆಗೆ ಅವರ ಮೇಲೆ ಪದೇ ಪದೇ I T ಇಲಾಖೆ ಅಧಿಕಾರಿಗಳು ದಾಳಿ ಮಾಡಿದ್ರು. ಬೆಂಗಳೂರಿನ ಹೊಸೂರು ರಸ್ತೆಯ ಲ್ಯಾಂಗ್ಫೋರ್ಡ್ ಟೌನ್ ನಲ್ಲಿ ಅವರ ಆಫೀಸ್ ಇದೆ. ಜನವರಿ ಮೂವತ್ತರ ಬೆಳಿಗ್ಗೆ ಆ ಕಚೇರಿಯ ಮೇಲೆ I T ಇಲಾಖೆಯ ಅಧಿಕಾರಿಗಳು ದಾಳಿ ಮಾಡ್ತಾರೆ. ಮಧ್ಯಾಹ್ನ CJ Roy ಕಚೇರಿಗೆ ಬರ್ತಾರೆ. ಆಗ ಅಧಿಕಾರಿಗಳು ಅವರನ್ನ ಒಂದು ಗಂಟೆ ವಿಚಾರಣೆ ಮಾಡಿದ್ದಾರೆ. ಆಗ CJ Roy ಅಧಿಕಾರಿಗಳಿಗೆ ಕೆಲವು ದಾಖಲೆಗಳನ್ನ ಕೊಟ್ಟಿದ್ದಾರೆ. ಇನ್ನಷ್ಟು ದಾಖಲೆಗಳನ್ನ ತಗೊಂಡು ಬರ್ತೀನಿ ಅಂತ ಅಲ್ಲೇ ರೂಮ್ ಒಳಗಡೆ ಹೋಗಿದ್ದಾರೆ, ಒಂದು ಕೊಠಡಿ ಒಳಗೆ. I T ಅಧಿಕಾರಿಗಳು ಹೊರಗೆ ಕಾಯ್ತಾ ಇದ್ರು. ಆವಾಗ ಪಿಸ್ತೂಲ್ನಿಂದ ಗುಂಡು ಹಾರಿಸಿದ ಶಬ್ದ ಕೇಳಿದೆ. ಅಲ್ಲಿ ಇದ್ದಂತಹ ಕೆಲಸದವರು ಮತ್ತೆ ಅಧಿಕಾರಿಗಳು ಭಯಗೊಂಡು ಒಳಗೆ ಹೋದಾಗ CJ Roy ಅವರ ಎದೆಗೆ ಗುಂಡು ಹಾರಿಸ್ಕೊಂಡಿರೋದು ಗೊತ್ತಾಗಿದೆ. ಅವರು ಕೆಳಗೆ ಬಿದ್ದು ಹೋಗಿದ್ರು, ರಕ್ತ ಹರಿತಾ ಇತ್ತು, ಇನ್ನೂ ಜೀವ ಇತ್ತು. ತಕ್ಷಣ ಅಧಿಕಾರಿಗಳು ಮತ್ತೆ ಅವರು ಸಿಬ್ಬಂದಿ ಅವರನ್ನ ನಾರಾಯಣ ಆಸ್ಪತ್ರೆಗೆ ಕರ್ಕೊಂಡು ಹೋಗುವ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ದಾರಿ ಮಧ್ಯದಲ್ಲೇ ಜೀವ ಹೊರಟು ಹೋಗಿದೆ. ಪೊಲೀಸರು ಸ್ಥಳಕ್ಕೆ ಬಂದು ತನಿಖೆ ಮಾಡಿದ್ದಾರೆ, C C T V check ಮಾಡಿದ್ದಾರೆ, ಅವರ ಫೋನ್ನಲ್ಲಿ ಏನಾದರೂ ಡೆತ್ ನೋಟ್ ಇದೆಯಾ ಅಂತ ಕೂಡ ಪರಿಶೀಲನೆ ಮಾಡಿದ್ದಾರೆ. I T ದಾಳಿಯಿಂದ ಅವರು ಬೇಜಾರಾಗಿ ಹೀಗೆ ಮಾಡ್ಕೊಂಡಿದ್ದಾರೆ ಅಂತ ಸದ್ಯಕ್ಕೆ ಬಂದಿರುವಂತಹ ಮಾಹಿತಿ. ವಿಪರ್ಯಾಸ ನೋಡಿ, ಅವರ ಕಂಪನಿಯ ಹೆಸರು ಕಾನ್ಫಿಡೆಂಟ್ ಅಂತ, ಅಂದ್ರೆ ಆತ್ಮವಿಶ್ವಾಸ ಅಂತ. ಸ್ವಲ್ಪ ವರ್ಷ ಹಿಂದಕ್ಕೆ ಹೋದ್ರೆ ಕಾಫಿ ಡೇ ಮಾಲೀಕ ಸಿದ್ಧಾರ್ಥ ಹೆಗಡೆ ಅವರು ಕೂಡ ನಮ್ಮ ರಾಜ್ಯದ ಬಹಳ ಜನಪ್ರಿಯ ಉದ್ಯಮಿ. ಅವರು ಇದೇ ತರ ಅನಾಹುತವನ್ನ ಮಾಡಿಕೊಂಡ್ರು. ಕಾಫಿ ಡೇ ಅನ್ನುವಂತಹ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಸಿದ್ಧಾರ್ಥ ಹೆಗಡೆ ಬೆಂಗಳೂರಿಗೆ ಪರಿಚಯ ಮಾಡಿಕೊಟ್ಟಿದ್ರು. I T ಕಂಪನಿಗಳಲ್ಲಿ ಕೆಲಸ ಮಾಡೋರು, ಬೆಂಗಳೂರಿನ ಕಾಲೇಜಿನ ಹುಡುಗ ಹುಡುಗಿಯರು, ಹೊರಗಿಂದ ಬರುವಂತಹ ಯುವಕ ಯುವತಿಯರು ಆರಾಮಾಗಿ ಗಂಟೆಗಟ್ಟಲೆ ಕೂತ್ಕೊಂಡು ಹರಟೆ ಹೊಡೆಯೋಕೆ ಅಂತ ಒಂದು ಸ್ಥಳ ಬೇಕು. ಅದಕ್ಕೆ ಈ ತರ ಕಾಫಿ ಡೇ ಸೂಟ್ ಆಗುತ್ತೆ ಅಂತ ಪ್ಲಾನ್ ಮಾಡಿ ಕಾಫಿ ಡೇನ ಮಾಡಿದ್ರು. ಅದು ತುಂಬಾನೇ ಸಕ್ಸಸ್ ಆಯ್ತು. ಆದ್ರೆ ಅವರ ಮೇಲೆ ಕೂಡ I T ದಾಳಿ ಆಯ್ತು. ಅವರು ಆ ಒತ್ತಡವನ್ನ ತಡ್ಕೊಳ್ಳೋಕೆ ಆಗದೆ ಎರಡ್ ಸಾವಿರದ ಹತ್ತೊಂಬತ್ತರ ಜುಲೈನಲ್ಲಿ ಉಲ್ಲಾಳದ ಹತ್ರ, ಮಂಗಳೂರಿನ ಹತ್ರ ನೇತ್ರಾವತಿ ನದಿಗೆ ಹಾರಿ ಸತ್ ಹೋದ್ರು. ಇವರು ಕೂಡ ನಮ್ಮ ರಾಜ್ಯದ ಬಹಳ ಜನಪ್ರಿಯ ಉದ್ಯಮಿ. ಅದು ಕೂಡ ತುಂಬಾ ರಾಜಕೀಯ ವಿವಾದ ಕೂಡ ಆಗಿತ್ತು ಆ ಟೈಮಲ್ಲಿ. CJ Roy ಅವರ ಊರು ಕೇರಳದ ಕೊಚ್ಚಿ. ಸ್ವಿಟ್ಜರ್ಲೆಂಡ್ ಮತ್ತು ಫ್ರಾನ್ಸ್ನಲ್ಲಿ ಅವರು ಶಿಕ್ಷಣವನ್ನ ಮುಗಿಸ್ಕೊಂಡ್ರು, ಉನ್ನತ ಶಿಕ್ಷಣವನ್ನ. ಮೊದಲಿಗೆ ಹಡಗಿನಲ್ಲಿ ಸರಕು ಸಾಗಣೆಯನ್ನ ಮಾಡುವಂತಹ ವರ್ತಕರಾಗಿ ಅವರು ಕೆಲಸ ಮಾಡ್ತಾ ಇದ್ರು. ಜೊತೆಗೆ ಒಂದಷ್ಟು ಕಾಲ ಆಟೋ ರಿಕ್ಷಾ ಚಾಲಕರಾಗಿನೂ ಅವರು ಕೆಲಸ ಮಾಡಿದ್ರು. ಆಮೇಲೆ ಬಿ ಪಿ ಎಲ್, ಹೆವ್ಲೆಟ್ ಕಂಪನಿಗಳಲ್ಲಿ ಕೆಲಸ ಮಾಡಿ ಒಂದಷ್ಟು ಅನುಭವನ ತಗೊಂಡ್ರು.
ಆಮೇಲೆ ರಿಯಲ್ ಎಸ್ಟೇಟ್ ಕ್ಷೇತ್ರಕ್ಕೆ ಬಂದರು. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾನ್ಫಿಡೆಂಟ್ ಗ್ರೂಪ್ ಅನ್ನ ಶುರು ಮಾಡಿದ್ರು. ಅದೇ ಕಂಪನಿ ಇವಾಗಲೂ ಕೂಡ ಇರೋದು. ಅದರ ಮಧ್ಯದಲ್ಲಿ ಮಸಾಲಾ ಸೋಡಾ ಮಾರಾಟ ಮಾಡುವಂತಹ ಕಂಪನಿಯನ್ನು ಕೂಡ ಮಾಡಿದ್ರು. ಅದಾಗಿ ತುಂಬಾ ವರ್ಷ ಆದ್ಮೇಲೆ ಅಂದ್ರೆ ಎರಡ್ ಸಾವಿರದ ಆರರಿಂದ ಕಾನ್ಫಿಡೆಂಟ್ ಗ್ರೂಪ್ನ ನಿಜವಾದ ಬೆಳವಣಿಗೆ ಶುರುವಾಯಿತು. ಇಲ್ಲಿ ತನಕ ನೂರ ಐವತ್ತೊಂಬತ್ತು ರಿಯಲ್ ಎಸ್ಟೇಟ್ ಯೋಜನೆಗಳನ್ನ ಈ ಕಂಪನಿ ಮಾಡಿದೆ. ಇಡೀ ಭಾರತದಲ್ಲಿ, ಬರೀ ಕರ್ನಾಟಕ ಅಲ್ಲ, ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಮತ್ತೆ ಅಮೆರಿಕ, ಯು ಎ ಇಯಲ್ಲಿ ಕೂಡ ಅವರು ಬಿಸ್ನೆಸ್ ಮಾಡಿದ್ದಾರೆ. ಅಂದ್ರೆ ಈ ಹೌಸಿಂಗ್ ಪ್ರಾಜೆಕ್ಟ್ಗಳನ್ನ. ಅವರ ಕಂಪನಿ ಬಹಳ ಬೇಗ ಬೆಳೀತು. ಮುಖ್ಯವಾಗಿ ಬೆಂಗಳೂರು ಮತ್ತು ದುಬೈ ನಗರಗಳಲ್ಲಿ ಹೆಚ್ಚು ರಿಯಲ್ ಎಸ್ಟೇಟ್ ಪ್ರಾಜೆಕ್ಟ್ಗಳನ್ನ ಮಾಡಿದ್ದಾರೆ. CJ Roy ಅವರ ಆಸ್ತಿ ಇವಾಗ ಎಂಟು ಸಾವಿರದ ಐನೂರು ಕೋಟಿ ಅಂತ. I T ಕಂಪನಿಗಳಿಗೆ ಇನ್ನಷ್ಟು ಲೆಕ್ಕ ಸಿಕ್ಕಿದೆಯೋ ಗೊತ್ತಿಲ್ಲ. ಅವರ ಕಂಪನಿ ಕಾನ್ಫಿಡೆಂಟ್ ಗ್ರೂಪ್ನ ಒಟ್ಟು ಆಸ್ತಿಯ ಮೌಲ್ಯ ಎರಡು ಸಾವಿರದ ಮೂವತ್ತೊಂಬತ್ತು ಕೋಟಿ ರೂಪಾಯಿ. ಇವರ ಬಿಸ್ನೆಸ್ನ ವಿಶೇಷತೆ ಅಂತಂದ್ರೆ ಸಾಲ ಮಾಡದೇನೆ, ಯಾವುದೇ ಲೋನ್ ತಗೊಳ್ಳದೇನೆ ಇರೋ ಹಣವನ್ನ ಬಳಸ್ಕೊಂಡು ಯೋಜನೆಗಳನ್ನ ಮಾಡೋದು. ಅದಕ್ಕೇನೆ ಈ ಕಂಪನಿ ತುಂಬಾ ಫೇಮಸ್ ಆಗಿದ್ದು. ರಿಯಲ್ ಎಸ್ಟೇಟ್ ಜೊತೆಗೆ ರಾಯ್ ಸಿನಿಮಾ ಕ್ಷೇತ್ರಕ್ಕೂ ಬಂದ್ರು. ಕನ್ನಡ ಮತ್ತೆ ಮಲಯಾಳಂನಲ್ಲಿ ಅವರು ಒಂದಷ್ಟು ಸಿನಿಮಾಗಳಿಗೆ ಹೂಡಿಕೆನ ಕೂಡ ಮಾಡಿದ್ರು. ಜೊತೆಗೆ ರಿಯಾಲಿಟಿ ಶೋಗಳಿಗೆ ಸ್ಪಾನ್ಸರ್ಶಿಪ್ ನ ಕೊಡ್ತಾ ಇದ್ರು. ಬಿಗ್ ಬಾಸ್ ನ ಹನ್ನೊಂದನೇ ಸೀಸನ್ ನ ಬಹುಮಾನ ಅಂತ ಅವರು ಐವತ್ತು ಲಕ್ಷ ರೂಪಾಯಿನ ಕೊಟ್ಟಿದ್ರು. ಇದ್ರ ಜೊತೆಗೆ ಬೇರೆ ಬೇರೆ ರಿಯಾಲಿಟಿ ಶೋಗಳಿಗೂ ಹಣ ಕೊಟ್ಟಿದ್ರು. ಇವರಿಗೆ ಕಾರ್ಗಳ ಕ್ರೇಜ್ ಯಾವ ತರ ಇತ್ತು ಅಂತಂದ್ರೆ ಹನ್ನೆರಡು ರೋಲ್ಸ್ ರಾಯ್ಸ್ ಕಾರ್ ಇದೆ, ಒಂದು ಫ್ಯಾಂಟಮ್ ಕಾರ್ ಇದೆ, ಎರಡು ಮೂರು ಲ್ಯಾಂಬೋರ್ಗಿನಿ ಕಾರ್ಗಳು, ಈ ತರ ತುಂಬಾ ಐಷಾರಾಮಿ ಕಾರ್ಗಳ ಕಲೆಕ್ಷನ್ ಅವ್ರ ಹತ್ರ ಇತ್ತು. ಸ್ನೇಹಿತರೆ, ಬಹಳ ಜನರು ನಮ್ಮ ಹತ್ರ ಅಷ್ಟು ಹಣ ಇಲ್ವಲ್ಲ, ನಮ್ಗಾದ್ರೂ ಅಷ್ಟು ಹಣ ಸಿಕ್ಕಿದ್ರೆ ಹೇಗೆ ಅಂತೆಲ್ಲ ಕೊರಗ್ತಾ ಇರ್ತಾರೆ. ಆದ್ರೆ ಇಷ್ಟೆಲ್ಲ ಇದ್ದು ಕೂಡ ಅಷ್ಟು ದೊಡ್ಡ ಉದ್ಯಮಿ ಗುಂಡು ಹಾರಿಸ್ಕೊಂಡು ಸತ್ ಹೋಗಿದ್ದಾರೆ. I T ದಾಳಿಯಿಂದ ಮತ್ತೆ ಅಧಿಕಾರಿಗಳ ವಿಚಾರಣೆಯಿಂದ ಆ ಲೆವೆಲ್ಗೆ ಬೇಜಾರಾಗಿದ್ಯಾ ಅಥವಾ ಇನ್ನೂ ಬೇರೆ ಏನಾದರೂ ಕಾರಣ ಇದೆಯೋ ಅದ್ಯಾವುದು ಇನ್ನೂ ಗೊತ್ತಾಗಿಲ್ಲ, ತನಿಖೆಯಿಂದ ಗೊತ್ತಾಗ್ಬೇಕಷ್ಟೆ. ಈಗ I T ಅಧಿಕಾರಿಗಳು ಹೆಚ್ಚು ಒತ್ತಡ ಹಾಕಿದ್ದಾರೆ, ಅದಕ್ಕೋಸ್ಕರನೇ ರಾಯ್ ಅವರು ಈ ತರ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಆರೋಪ ಕುಟುಂಬದ ಕಡೆಯಿಂದ ಕೇಳಿ ಬರ್ತಾ ಇದೆ. ಅದೇನೇ ಇರಲಿ, ಕಾನೂನು ಪ್ರಕಾರ ಬಿಸ್ನೆಸ್ ಮಾಡಿದ್ರೆ ಸರಿ, ಕಾನೂನನ್ನ ಮೀರಿ ಏನೇ ಮಾಡಿದ್ರು ಕೂಡ ಅದು ಖಂಡಿತ ತಪ್ಪು. ಹಾಗಂತ ಜೀವ ಕಳೆದುಕೊಳ್ಳುವಂತಹ ಸನ್ನಿವೇಶ ಯಾರಿಗೂ ಬರಬಾರ್ದು. ಯಾಕಂದ್ರೆ ಈ ವಿಡಿಯೋ ನೋಡಿ, ಇವರು ಕೆ ಪಿ ಅಗ್ರಹಾರ ಪೊಲೀಸ್ ಠಾಣೆಯ ಎಸ್ ಪಿ ಗೋವಿಂದರಾಜು ಅಂತ ಚೀಟಿ ವ್ಯವಹಾರದ ಕೇಸಲ್ಲಿ ನಾಲ್ಕು ಲಕ್ಷ ರೂಪಾಯಿ ಲಂಚ ಪಡೀತಾ ಇರುವಾಗ ಲೋಕಾಯುಕ್ತ ಪೊಲೀಸರಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕು ಬಿದ್ದಿದ್ದಾರೆ. ಭ್ರಷ್ಟಾಚಾರ ಮಾಡೋದು, ಅಕ್ರಮವಾಗಿ ಹಣ ಸಂಪಾದನೆ ಮಾಡೋದು ಇವೆಲ್ಲ ನಮ್ಮ ಸಮಾಜಕ್ಕೆ ಹೊಸ ವಿಷಯ ಖಂಡಿತ ಅಲ್ಲ. ಬಹಳ ರಾಜಕಾರಣಿಗಳು, ಅಧಿಕಾರಿಗಳು ಇಂತಹ ಕೆಲಸಗಳನ್ನ ಮಾಡ್ತಾನೆ ಇದ್ದಾರೆ. ಅಂಥವರಲ್ಲಿ ಕೆಲವೇ ಕೆಲವರು ಸಿಕ್ಕ ಹಾಕೊಳ್ತಾರೆ, ಮರ್ಯಾದೆ ಹೋಗುತ್ತೆ, ಆದ್ರೂ ಚೆನ್ನಾಗಿ ಬದುಕ್ತಾರೆ, ಬದುಕಬೇಕು ಕೂಡ. ಯಾಕಂದ್ರೆ ಮಾಡುವಂತಹ ತಪ್ಪಿಗೆ ಕಾನೂನಿನ ಮೂಲಕ ಶಿಕ್ಷೆ ಸಿಗುತ್ತೆ. ಅಪಮಾನ ಆಯ್ತು, ಮರ್ಯಾದೆ ಹೋಯ್ತು, ಮಾನಸಿಕ ಒತ್ತಡ ಆಗ್ತಾ ಇದೆ ಅಂತ ಜೀವ ಕಳ್ಕೊಳ್ಳುವಂತಹ ಸಾಹಸನ ಖಂಡಿತವಾಗ್ಲೂ ಯಾರು ಮಾಡಬಾರ್ದು. CJ Roy ಇಂತಹ ಅನಾಹುತನ ಮಾಡ್ಕೊಳ್ಬಾರ್ದಿತ್ತು. ಇವಿಷ್ಟು ಈ ವಿಡಿಯೋದ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.